ಬಟ್ DKShi ಅವರು ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಿ ಹೋಮವನ್ನು ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಒಂದು ಕಡೆ ಅಧಿಕಾರಕ್ಕಾಗಿ ಮಾಡ್ತಿದ್ದಾರೆ ಅನ್ನೋಂಥ ಚರ್ಚೆ ಆಗ್ತಾ ಇದೆ.
ಶತ್ರು
ಈಗ ಅದಕ್ಕೆ ನಾವೇನು ಉತ್ತರ ಕೊಡ್ಬೇಕಾದ್ರೆ ಅವ್ರ ಪೂಜೆ, ಅವ್ರ ಭಕ್ತಿ, ಅವ್ರ ವಿಚಾರ ಅದು. ಅದಕ್ಕೆ ನಾವು ಉತ್ತರ ಕೊಡಲಿಕ್ಕೆ ಆಗೋಲ್ಲಲ್ಲ. ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೆಯದು, ಅವ್ರ ಭಕ್ತಿ ಅದು.
ಅಲ್ಲಲ್ಲ, ತಮ್ಮ ಪಕ್ಷದಲ್ಲೇ ಶತ್ರುಗಳಿದ್ದಾರಾ ಅಂತ ಶತ್ರುಯಾಗ ಮಾಡಕ್ ಮುಂದೆ ಏನಾರು ಆದ್ರ ಡಿಕೆ ಶಿವಕುಮಾರ್ ಅವರು?
ರಾಜಕೀಯ ಅಂದ್ರೇ ಅದಕ್ಕೆ ಅದೇ ರಾಜಕೀಯ ಅಂದ್ರೇ ಒಬ್ರೊಬ್ರು ಹೊಡೆದಾಟ ಮಾಡಲಿಕ್ಕೆ ರಾಜಕೀಯ ಅಂತಾರೆ. ಸೊ ಅದರಲ್ಲಿ ಹೊಸದೇನಿಲ್ಲ ಅದು.
ಕಾಂಗ್ರೆಸ್ ಕೂಡ ರಾಜಕೀಯ ನಡೀತಿದೆ ಸರ್.
ನಮ್ಮಲ್ಲಿದೆ, BJPಯಲ್ಲಿದೆ, JDSನಲ್ಲಿದೆ, ಎಲ್ಲ ಪಕ್ಷದಲ್ಲಿದೆ. ನಮ್ಮ ಪಕ್ಷದಲ್ಲಿ ಇದ್ದೇ ಇದೆ, ಅದೇನು ಹೊಸದೇನಿಲ್ಲ. ಒಂದು ಅಧಿಕಾರ ಇದ್ದ ಪಕ್ಷದಲ್ಲಿ ಅದು ಭಿನ್ನಮತ ಇದ್ದೇ ಇರ್ತದೆ. ಆದರೆ ಅದನ್ನು ಕಾಲ ಕಾಲಕ್ಕೆ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾ ವರಿಷ್ಠರು ಹೋಗ್ತಾರೆ.
CM ಬದಲಾವಣೆ ಚರ್ಚೆ ನಡೀತದೆ ಸರ್. ಈಗೇನು
ಈಗ ಅದನ್ನೆಲ್ಲ ಹೇಳಿ ಕುತ್ಕೊಂಡು ನೀವು CM ಅವ್ರು ಕೇಳಿ, ನಾ ಅಲ್ಲೇ ಹೋಗಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಅವ್ರನ್ನ ಕೇಳಿ ನೀವೇನು ಬದಲಾವಣೆ ಆಗ್ತೀರಂತ ಅವ್ರು ಹೇಳಬೇಕು. ನಾವೇನು ಹೇಳಕ್ಕೆ ಸಾಧ್ಯ? ನಾನು ಒಬ್ಬ ಮಂತ್ರಿ ಅಷ್ಟೇ.
ಬಟ್ DKShi ಅವರು ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಿ ಹೋಮವನ್ನು ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಒಂದು ಕಡೆ ಅಧಿಕಾರಕ್ಕಾಗಿ ಮಾಡ್ತಿದ್ದಾರೆ ಅನ್ನೋಂಥ ಚರ್ಚೆ ಆಗ್ತಾ ಇದೆ.
ಶತ್ರು
ಈಗ ಅದಕ್ಕೆ ನಾವೇನು ಉತ್ತರ ಕೊಡ್ಬೇಕಾದ್ರೆ ಅವ್ರ ಪೂಜೆ, ಅವ್ರ ಭಕ್ತಿ, ಅವ್ರ ವಿಚಾರ ಅದು. ಅದಕ್ಕೆ ನಾವು ಉತ್ತರ ಕೊಡಲಿಕ್ಕೆ ಆಗೋಲ್ಲಲ್ಲ. ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೆಯದು, ಅವ್ರ ಭಕ್ತಿ ಅದು.
ಅಲ್ಲಲ್ಲ, ತಮ್ಮ ಪಕ್ಷದಲ್ಲೇ ಶತ್ರುಗಳಿದ್ದಾರಾ ಅಂತ ಶತ್ರುಯಾಗ ಮಾಡಕ್ ಮುಂದೆ ಏನಾರು ಆದ್ರ ಡಿಕೆ ಶಿವಕುಮಾರ್ ಅವರು?
ರಾಜಕೀಯ ಅಂದ್ರೇ ಅದಕ್ಕೆ ಅದೇ ರಾಜಕೀಯ ಅಂದ್ರೇ ಒಬ್ರೊಬ್ರು ಹೊಡೆದಾಟ ಮಾಡಲಿಕ್ಕೆ ರಾಜಕೀಯ ಅಂತಾರೆ. ಸೊ ಅದರಲ್ಲಿ ಹೊಸದೇನಿಲ್ಲ ಅದು.
ಕಾಂಗ್ರೆಸ್ ಕೂಡ ರಾಜಕೀಯ ನಡೀತಿದೆ ಸರ್.
ನಮ್ಮಲ್ಲಿದೆ, BJPಯಲ್ಲಿದೆ, JDSನಲ್ಲಿದೆ, ಎಲ್ಲ ಪಕ್ಷದಲ್ಲಿದೆ. ನಮ್ಮ ಪಕ್ಷದಲ್ಲಿ ಇದ್ದೇ ಇದೆ, ಅದೇನು ಹೊಸದೇನಿಲ್ಲ. ಒಂದು ಅಧಿಕಾರ ಇದ್ದ ಪಕ್ಷದಲ್ಲಿ ಅದು ಭಿನ್ನಮತ ಇದ್ದೇ ಇರ್ತದೆ. ಆದರೆ ಅದನ್ನು ಕಾಲ ಕಾಲಕ್ಕೆ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾ ವರಿಷ್ಠರು ಹೋಗ್ತಾರೆ.
CM ಬದಲಾವಣೆ ಚರ್ಚೆ ನಡೀತದೆ ಸರ್. ಈಗೇನು
ಈಗ ಅದನ್ನೆಲ್ಲ ಹೇಳಿ ಕುತ್ಕೊಂಡು ನೀವು CM ಅವ್ರು ಕೇಳಿ, ನಾ ಅಲ್ಲೇ ಹೋಗಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಅವ್ರನ್ನ ಕೇಳಿ ನೀವೇನು ಬದಲಾವಣೆ ಆಗ್ತೀರಂತ ಅವ್ರು ಹೇಳಬೇಕು. ನಾವೇನು ಹೇಳಕ್ಕೆ ಸಾಧ್ಯ? ನಾನು ಒಬ್ಬ ಮಂತ್ರಿ ಅಷ್ಟೇ.
ಬಟ್ DKShi ಅವರು ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಿ ಹೋಮವನ್ನು ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಒಂದು ಕಡೆ ಅಧಿಕಾರಕ್ಕಾಗಿ ಮಾಡ್ತಿದ್ದಾರೆ ಅನ್ನೋಂಥ ಚರ್ಚೆ ಆಗ್ತಾ ಇದೆ.
ಶತ್ರು
ಈಗ ಅದಕ್ಕೆ ನಾವೇನು ಉತ್ತರ ಕೊಡ್ಬೇಕಾದ್ರೆ ಅವ್ರ ಪೂಜೆ, ಅವ್ರ ಭಕ್ತಿ, ಅವ್ರ ವಿಚಾರ ಅದು. ಅದಕ್ಕೆ ನಾವು ಉತ್ತರ ಕೊಡಲಿಕ್ಕೆ ಆಗೋಲ್ಲಲ್ಲ. ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೆಯದು, ಅವ್ರ ಭಕ್ತಿ ಅದು.
ಅಲ್ಲಲ್ಲ, ತಮ್ಮ ಪಕ್ಷದಲ್ಲೇ ಶತ್ರುಗಳಿದ್ದಾರಾ ಅಂತ ಶತ್ರುಯಾಗ ಮಾಡಕ್ ಮುಂದೆ ಏನಾರು ಆದ್ರ ಡಿಕೆ ಶಿವಕುಮಾರ್ ಅವರು?
ರಾಜಕೀಯ ಅಂದ್ರೇ ಅದಕ್ಕೆ ಅದೇ ರಾಜಕೀಯ ಅಂದ್ರೇ ಒಬ್ರೊಬ್ರು ಹೊಡೆದಾಟ ಮಾಡಲಿಕ್ಕೆ ರಾಜಕೀಯ ಅಂತಾರೆ. ಸೊ ಅದರಲ್ಲಿ ಹೊಸದೇನಿಲ್ಲ ಅದು.
ಕಾಂಗ್ರೆಸ್ ಕೂಡ ರಾಜಕೀಯ ನಡೀತಿದೆ ಸರ್.
ನಮ್ಮಲ್ಲಿದೆ, BJPಯಲ್ಲಿದೆ, JDSನಲ್ಲಿದೆ, ಎಲ್ಲ ಪಕ್ಷದಲ್ಲಿದೆ. ನಮ್ಮ ಪಕ್ಷದಲ್ಲಿ ಇದ್ದೇ ಇದೆ, ಅದೇನು ಹೊಸದೇನಿಲ್ಲ. ಒಂದು ಅಧಿಕಾರ ಇದ್ದ ಪಕ್ಷದಲ್ಲಿ ಅದು ಭಿನ್ನಮತ ಇದ್ದೇ ಇರ್ತದೆ. ಆದರೆ ಅದನ್ನು ಕಾಲ ಕಾಲಕ್ಕೆ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾ ವರಿಷ್ಠರು ಹೋಗ್ತಾರೆ.
CM ಬದಲಾವಣೆ ಚರ್ಚೆ ನಡೀತದೆ ಸರ್. ಈಗೇನು.
ಈಗ ಅದನ್ನೆಲ್ಲ ಹೇಳಿ ಕುತ್ಕೊಂಡು ನೀವು CM ಅವ್ರು ಕೇಳಿ, ನಾ ಅಲ್ಲೇ ಹೋಗಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಅವ್ರನ್ನ ಕೇಳಿ ನೀವೇನು ಬದಲಾವಣೆ ಆಗ್ತೀರಂತ ಅವ್ರು ಹೇಳಬೇಕು. ನಾವೇನು ಹೇಳಕ್ಕೆ ಸಾಧ್ಯ? ನಾನು ಒಬ್ಬ ಮಂತ್ರಿ ಅಷ್ಟೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.